ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಮಾನವ ಕಲ್ಯಾಣಕ್ಕಾಗಿ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸಿ ಇಸ್ಲಾಂ ಅನ್ನೋ ಪ್ರಜಾಪ್ರಭುತ್ವದ ಸ್ಥಾಪನೆಯನ್ನ ಮಾಡ್ತಾರೆ. ಅವರು ಪ್ರಾಣ ಬಿಟ್ಟು ಕೆಲವು ವರ್ಷಗಳ ನಂತರದೊಳಗ ಖಲೀಫರಾಗಿ ಹಜರತ್ ಅಬೂಬಕರ್ ಸಿದ್ದಿಕ್ ಅವರು ಬರ್ತಾರ. ಅದರ ನಂತರ ಉಮರ್ ಫಾರೂಕ್, ಆಮೇಲೆ ಉಸ್ಮಾನ್ ಗನಿ, ಇವರು ಪ್ರಜಾಪ್ರಭುತ್ವದೊಳಗ ಖಲೀಫರಾಗಿ ಅಧಿಕಾರದೊಳಗ ಇದ್ದಂಥವ್ರು. ನಾಲ್ಕನೇ ಖಲೀಫರಾಗಿ ಮೌಲಾಲಿಯವರನ್ನ ಆಯ್ಕೆ ಮಾಡಲಿಕ್ಕೆ ವಿರೋಧ ಮಾಡ್ತಾರ ಮುವಾವಿಯಾ ಅವರು. ಎರಡು ಪಂಗಡಗಳ ನಡುವೆ ಘರ್ಷಣೆ ನಡೆದು ಒಪ್ಪಂದ ಆಗ್ತದ ಕೊನೆಗೆ. ಆದ್ರ ಕ್ರಿಸ್ತ ಶಕ 661ರೊಳಗ ಹಜರತ್ ಮುವಾವಿಯಾ ಕುತಂತ್ರಕ್ಕ ಹಜರತ್ ಅಲಿ ಅಂದ್ರ ಮೌಲಾ ಅಲಿ ಅವರು ಬಲಿಯಾಗ್ತಾರ. ಅದಾದ ನಂತರದೊಳಗ ಅವರ ಜ್ಯೇಷ್ಠ ಪುತ್ರ ಹಜರತ್ ಇಮಾಮ್ ಹಸನ್ ಜನಾಭಿಪ್ರಾಯವನ್ನ ಮನ್ನಿಸಿ ಖಲೀಫರಾಗ್ತಾರೆ. ಮುವಾವಿಯಾ ಸಾಯೋಕ್ಕಿಂತ ಮೊದಲು ತನ್ನ ಮಗನಾದ ಏಜಿದನನ್ನ ಖಲೀಫನನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ಘೋಷಣೆ ಮಾಡೇ ಬಿಡ್ತಾರೆ. ಅದರ ನಂತರ ಅವರು ಕೊನೆ ಹೆಸರು ಎಳಿತಾರೆ. ಮುವಾವಿಯನ ಮರಣದ ನಂತರ ಏಜಿದ ಇಮಾಮ್ ಹಸನರನ್ನ ಮೋಸದಿಂದ ವಿಷ ಹಾಕಿಸಿ ಕೊಲ್ಲಿಸ್ತಾನ. ಏಜಿದ ತಾನೇ ಖಲೀಫಾ ಅಂತೇಳಿ ಹೇಳ್ಕೊಂಡು ಸ್ವಯಂ ಘೋಷಿತವಾಗಿ ತಿರುಗಾಡ್ತಾನೆ. ಖಲೀಫನಾಗಲಿಕ್ಕೆ ಅರ್ಹ ಇಲ್ಲದೇ ಇರುವಂತ ಏಜಿದನನ್ನ ಧಿಕ್ಕಾರ ಮಾಡಿ ಅರೇಬಿಯಾ, ಇರಾಕ್, ಇರಾನ್, ಕೂಫಾದ ಜನ ಹಜರತ್ ಇಮಾಮ್ ಹುಸೇನರಿಗೆ ಬೆಂಬಲವನ್ನ ಕೊಟ್ಟು ಕೂಫೆದ ಮಂದಿ ಏಜಿದನ ದೌರ್ಜನ್ಯದಿಂದ ತಮ್ಮನ್ನು ತಾವು ಕಾಪಾಡ್ಕೋಬೇಕು ಅಂತೇಳಿ ವಿನಂತಿಸಿ ಪತ್ರ ಬರೀತಾರ ಇಮಾಮ್ ಹುಸೇನರಿಗೆ. ಹುಸೇನರು ಈ ಬಡ ಜನರ ನೊಂದವರ ಕಷ್ಟಕ್ಕೆ ಹೋಗಟ್ಟು ಅವರ ಪತ್ರಕ್ಕೆ ಸ್ಪಂದಿಸಿ ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲರೂ ಮೊದಲಾಗಿ 72 ಮಂದಿ ಕೂಡ ಕೂಪೇದ ಕಡೆಗೆ ಪ್ರಯಾಣ ನಡೆಸ್ತಾರೆ. ಕ್ರಿಸ್ತಶಕ 680 1ನೇ ತಾರೀಕಿಗೆ ಇರಾಕ್ ಪ್ರಾಂತ್ಯವನ್ನ ಪ್ರವೇಶ ಮಾಡ್ತಾರ ಆ 72 ಮಂದಿ. ಐದನೇ ದಿನಕ್ಕ karbala ಭೂಮಿಗೆ ಬಂದಿಳಿತಾರ. ವೈರಿ ಸೈನಿಕರು ಅಂದ್ರೆ ಏಜಿದನ ಸೈನಿಕರು ಅವ್ರು ನೀರು ಕುಡಿಬಾರ್ದು, ಅವ್ರಿಗೆ ನೀರು ದಕ್ಕಬಾರ್ದು ಅಂತೇಳಿ ನೀರಿಗೆಲ್ಲ ವಿಷ ಬೆರೆಸಿ ಅನ್ನ ನೀರಿಗೆ ತೊಂದರೆ ಆಗೋಹಂಗ ವ್ಯವಸ್ಥೆ ಮಾಡ್ತಾರ. 10 ದಿನಗಳ ಕಾಲ ಹುಸೇನರು ಮತ್ತು ತಮ್ಮ ಪರಿವಾರ ಅನ್ನ ನೀರು ಇಲ್ಲದಂಗ ತತ್ತರಿಸಿ ಹೋಗ್ತದ. ಸಣ್ಣ ಸಣ್ಣ ಮಕ್ಕಳು ನೀರಿಲ್ಲದಂಗ ಪ್ರಾಣನೂ ಕಳ್ಕೊಳ್ತಾರ.
Moharam ತಿಂಗಳು 9ನೇ ದಿನ ಯಜೀದನ ಅಸಂಖ್ಯಾತ ಸೈನಿಕರಿಗೂ ಇಮಾಮ್ ಹುಸೇನರ ಅನುಯಾಯಿಗಳಿಗೂ ಘನಘೋರ ಯುದ್ಧ ನಡೀತದ. ಕಾಸಿಂ ಧುಲಾ, ಅಬ್ದುಲ್ಲಾ, ಅಬ್ಬಾಸ್ ಅಲಿ, ಹುಸೇನ್ ಅವರ ವೀರಾವೇಶದ ಹೋರಾಟಕ್ಕ ವೈರಿ ಸೈನಿಕರು ತತ್ತರಿಸೇ ಹೋಗ್ಬಿಡ್ತಾರೆ. ಇವರಿರೋದು 72 ಮಂದಿ, ಅವರಿರೋದು ಸಾವಿರಾರು ಮಂದಿ. ಮೋಸದಿಂದ ಒಬ್ಬೊಬ್ಬರನ್ನೇ ಕೊಲ್ಲತಾ ಕೊಲ್ಲತಾ ಬರ್ತಾರ ಯಜೀದನ ಸೈನಿಕರು. 72 ಮಂದಿಯೊಳಗೆ ಎಲ್ಲಾರು ತಮ್ಮ ತಮ್ಮ ಪ್ರಾಣವನ್ನ ಕಳ್ಕೊಂಡ ಮೇಲೆ ಕೆಲವರು ಅಷ್ಟ ಉಳಿದಿರ್ತಾರ. ಅದರೊಳಗ ಇಮಾಮ್ ಹುಸೇನರು ಉಳಿದಿರ್ತಾರ. ಇಮಾಮ್ ಹುಸೇನರನ್ನ ಕೊಲ್ಲಲಿಕ್ಕೆ ಸಂಚ ಹಾಕ್ತಿರ್ತಾರ. ಆದ್ರೆ ಯಾರಿಗೂ ಮುಂದೋಗೋ ಧೈರ್ಯ ಬರೋದಿಲ್ಲ, ಕೊಲ್ಲೋವಂತ ಧೈರ್ಯ ಸಾಕಾಗೋದಿಲ್ಲ. ಆವಾಗ ವೈರಿ ಪಡಿಯೊಳಗ ನಾಯಕನಾಗಿದ್ದ ಒಬ್ಬ ಶುಮರ್ ಅನ್ನುವಂಥವ ಘಾತುಕದ ರೀತಿಯೊಳಗ ಆಕ್ರಮಣ ಮಾಡಲಿಕ್ಕೆ ಆಜ್ಞೆ ಮಾಡ್ತಾನ. ಜರೀವಿನ್ ಶರೀಕ್ ಅನ್ನುವಂಥ ಒಬ್ಬ ಕ್ರೂರಿ ಹುಸೇನರ ಎಡಗೈಯನ್ನ ತನ್ನ ಖಡ್ಗದಿಂದ ಕತ್ತರಿಸಿ ಹಾಕ್ತಾನ. Sinan bin Anas bin Amr al Nakia ಅನ್ನುವಂಥವ ಹುಸೇನ್ರನ್ನ ನೆಲಕ್ಕೆ ಕೆಡವುತ್ತಾನ. ಅವಾಗ ಖವಾಲಿ ಬಿನ್ ಯಜೀದ್ ಬಿನ್ ಅಲ್ ಅಸ್ಬಾಯಿ ಅನ್ನವ ಅವರ ತಲಿನ ಕತ್ತರಿಸ್ತಾನ. ಮೋಸಕ್ಕೆ ಜಯ ಆಗ್ತದ, ಧರ್ಮಕ್ಕೆ ಸೋಲಾಗ್ತದ. ಇಮಾಮ್ ಹುಸೇನ್ರು ವೀರಮರಣವು ಅಂತಾರ. ಇಮಾಮ್ ಹುಸೇನ್ ಅವರು ನಮಾಜ್ಗಂತೇಳಿ ಹೋಗಿರ್ತಾರ. ಮೋಸದಿಂದ ಒಬ್ಬವ ಕೈ ಕಡಿತಾನ, ಒಬ್ಬವ ತಲಿ ಕಡಿತಾನ, ಒಬ್ಬವ ನೆಲಕ್ಕೆ ಉರುಳಿಸ್ತಾನ. ಮೋಸದಿಂದ ಇಮಾಮ್ ಹುಸೇನ್ರನ್ನ ಕೊಂದೋಗಿತಾರ. ಈ ಘೋರ ದುರಂತವನ್ನ ಕೇಳಿದಂತ ಮಕ್ಕಾ ಮದೀನದ ಜನ ಯಜೀದನ ಗುಂಪಿನ ಮೇಲೆ ದಂಗೆ ಎದ್ದು ಬರ್ತಾರ, ಸೇಡ್ ತೀರಿಸ್ಕೊಳ್ತಾರ, ಯಜೀದನನ್ನು ಕೊಲ್ಲತಾರ. ಆ ನಂತರದೊಳಗ ಬನಿ ಉಮೈರು, ಬನಿ ಆಶಿಮರು ಖಲೀಫರಾಗಿ ಆಳ್ತಾರ. ಇದು karbala ದುರಂತದ ಭೀಕರವಾದ ಕತೆ ಅಂತ ಹೇಳ್ಬೋದು. ಮೌಲಾ ಅಲಿಯವರ ಅನುಯಾಯಿಗಳಾಗಿದ್ದ ಶಿಯಾ ಮುಸ್ಲಿಮರು ಇಮಾಮ್ ಹುಸೇನರ ವೀರಮರಣದ ಕೆಲವು ವರ್ಷಗಳನ್ನು ಅನಂತರದೊಳಗ ಅವರ ಗೌರವಾರ್ಥ ಸಭೆಗಳನ್ನು ಸೇರಿಸಿ ಶೋಕಾಚರಣೆಯನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕ್ರಿಸ್ತ ಶಕ 962ರೊಳಗ ಬುವಾಯಿಹಿ ಸಂತತಿಯ ಶಿಯಾ ಮುಸ್ಲಿಮರು ಮೌಲಾಲಿಯವರ ಸಂತತಿಗೆ ಭಕ್ತಿ ಗೌರವಗಳನ್ನ ಸಮರ್ಪಿಸಿ karbala ಕಾಳಗದ ನೆನಪಿಗಾಗಿ ಕೂಟ ಕೂಡುವುದಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾರ. ಹುಸೇನರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತೇಳಿ moharam ತಿಂಗಳಿನೊಳಗ ಮುಸಲ್ಮಾನರು ಉಪವಾಸ ವ್ರತ, ಕುರಾನ್ ಪಠಣ, ದಾನ ಧರ್ಮ ಇತ್ಯಾದಿಗಳನ್ನ ಮಾಡ್ತಿರ್ತಾರ. ದುಃಖದಿಂದ ಕೂಡಿದಂಥ moharam ಆಚರಣೆ ಭಾರತದೊಳಗ ರೂಢಿಗೆ ಬರ್ತದ. ಕಾಲಗಳು ಕಳೆದು ಹೋದಂಗ moharam ಆಚರಣೆಯೊಳಗ ಭಾಗವಹಿಸುತ್ತಿದ್ದ ಹಿಂದೂಗಳು ಪಂಜಾಗಳನ್ನ ಮಾಡಿ ತಯಾರು ಮಾಡಿ ಇಟ್ಟು ಮೆರವಣಿಗೆಯನ್ನ ಮಾಡಿ moharam ಆಚರಣೆಯನ್ನ ಜಾರಿಗೆ ತರ್ತಾರ, ಚಾಲ್ತಿಯೊಳಗೆ ತರ್ತಾರ.